ಕಂದಮ್ಮ, ಇವತ್ತು ನಾನು ಹೇಳೋ ಮಾತನ್ನು ಮನಸ್ಸಿಟ್ಟು ಕೇಳಿಸ್ಕೊ. ಏನು ಗೊತ್ತಾ, ನಿನ್ನ ಜೀವನದಲ್ಲಿ ಏನು ಸಮಸ್ಯೆಗಳಾಗಿದೆ, ಏನು ಕಹಿ ಘಟನೆಗಳು ನಡೆದಿದೆ, ಆ ಎಲ್ಲವನ್ನು ಪದೇ ಪದೇ ನೆನಪು ಮಾಡಿಕೊಂಡು ನಿನ್ನ ಮನಸ್ಸನ್ನು, ಮಾನಸಿಕ ಆರೋಗ್ಯನ, ದೈಹಿಕ ಆರೋಗ್ಯನ ತುಂಬ ಹಾಳು ಮಾಡಿಸ್ ಹಾಳು ಮಾಡ್ಕೋಬೇಡ. ಯಾಕಂದರೆ ನೀನು ಕಣ್ಣೀರು ಹಾಕಿದಷ್ಟು, ಚಿಂತೆ ಮಾಡಿದಷ್ಟು, ಕೊರಗ್ದಷ್ಟು ನಿನ್ನ ದೈಹಿಕವಾಗಿ ನಿನ್ನ ದೇಹದಲ್ಲಿ ಶಕ್ತಿ ಕಮ್ಮಿ ಆಗುತ್ತೆ, ನೀನು ಮನ್ ಮಾನಸಿಕವಾಗಿ ಕುಗ್ತೀಯ. ಹಾಗಾಗಿ ನಿನ್ನ ಆರೋಗ್ಯ ಹಾಳಾಗುತ್ತೆ. ಆಗ ನಿನ್ನ ಮಾನಸಿಕ ದೈಹಿಕ ಆರೋಗ್ಯ ಹಾಳಾದರೆ ನೀನು ಏನನ್ನೂ ಸಾಧಿಸ್ಲಿಕ್ಕಾಗಲ್ಲ. ಹಾಗಾಗಿ ಈಗ ನೀನು ಯೋಚನೆ ಮಾಡಿದ ಮಾತ್ರಕ್ಕೆ, ಚಿಂತೆ ಮಾಡಿದ ಮಾತ್ರಕ್ಕೆ, ಕಣ್ಣೀರು ಹಾಕ್ತಾ ಕೊರಗ್ತಾ ಕೂತ್ಕೊಂಡು ಮಾತ್ರಕ್ಕೆ ಇರೋ ಎಲ್ಲ ಸಮಸ್ಯೆನೂ ಬಗೆಹರಿಯಲ್ಲ. ಒಂದು ವಾಸ್ತವ ನೈಜತೆಯನ್ನು ಅರ್ಥ ಮಾಡ್ಕೊ. ಆ ಸಮಸ್ಯೆನ ಎಷ್ಟು ಸಾರಿ ನೀನು ಯೋಚನೆ ಮಾಡ್ತೀಯ ಅದು ಇನ್ನಷ್ಟು ದೊಡ್ಡದಾಗ್ತಾ ಹೋಗುತ್ತೆ. ಹಾಗಾಗಿ ಅದನ್ನು ಬಿಟ್ಟು ಬಿಸಾಕಿ ಸೊಲ್ಯೂಷನ್ ಕಡೆ ಯೋಚನೆ ಮಾಡು, ಮತ್ತು ಅದನ್ನು ಮನಸ್ಸಿಂದ ಕಿತ್ತು ಹಾಕು. ನಿನ್ನಲ್ಲಿ ಶಾಂತಿ, ನೆಮ್ಮದಿ, ಸಮಾಧಾನ, ಸಂತೃಪ್ತಿಯನ್ನು ತಂದುಕೋ. ಫಸ್ಟು ನಿನ್ನ ಆರೋಗ್ಯ, ನಿನ್ನ ದೈಹಿಕ ಆರೋಗ್ಯ, ನಿನ್ನ ಮಾನಸಿಕ ಆರೋಗ್ಯ ತುಂಬಾ ಮುಖ್ಯ. ಅದನ್ನು ಫಸ್ಟ್ ಕಾಪಾಡ್ಕೊ ತುಂಬ ಚೆನ್ನಾಗಿ. ಮತ್ತು ಕೆಲಸದ ಕಡೆ ಫೋಕಸ್ ಮಾಡು, ಕನ್ಸಿಸ್ಟೆನ್ಸಿಯಾಗಿ ಕೆಲಸ ಮಾಡು. ಯಶಸ್ಸು ತಕ್ಷಣಕ್ಕೆ ಸಿಗಲಿಲ್ಲ ಅಂದರೂ ಒಂದಲ್ಲ ಒಂದಿನ ನಿಂಗೆ ಸಿಕ್ಕೇ ಸಿಗುತ್ತೆ. ಅದು ಬರೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಕೆಲಸ ಮಾಡು. ಯಾವುದೇ ಕಾರಣಕ್ಕೂ ಕನ್ಸಿಸ್ಟೆನ್ಸಿಯನ್ನು ಬಿಡಬೇಡ, ಆಯಿತಾ? ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ, ನಿನ್ನ ಮೇಲೆ ನಿನಗೆ ಭರವಸೆ ಇರಲಿ. ಎಂಥದೇ ಸಂದರ್ಭದಲ್ಲೂ ಆತ್ಮವಿಶ್ವಾಸ, ಧೈರ್ಯ, ನಂಬಿಕೆ, ಭರವಸೆಯನ್ನು ಕಳ್ಕೊಬೇಡ. ಪದೇ ಪದೇ ಸಾಕಷ್ಟು ಕೆಟ್ಟ ನೆನಪುಗಳನ್ನು, ಬೇಡದೇ ಇರೋ ಘಟನೆಗಳನ್ನು ನೆನೆಸಿ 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 ಇವಾಗ ನಾವು ಏನು ಬೇಡವಾದನ್ನು ಯೋಚನೆ ಮಾಡ್ತಾ ಬೇಡವಾದವರಾಗೆ ಆಗಿಬಿಡ್ತೀವಿ. ಅಂದರೆ ನಾವು ನೆಗೆಟಿವಿಟಿಯನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ತೀವಿ ನಮ್ಮತ್ತ ಅಲ್ವಾ? ಈಗ ನೀನು ಏನು ಅಂದ್ಕೊಂಡಿದೀಯ, ನೀನು ಏನು ಆಗಬೇಕು ಅಂದ್ಕೊಂಡಿದೀಯ, ನೀನೊಬ್ಬ ಸ್ಟೂಡೆಂಟ್ ಆಗಿದ್ದರೆ ನೀನು ಯಾವ್ದು ಓದಬೇಕು, ಎಷ್ಟು ಓದಬೇಕು, ಹೇಗೆ ಓದಬೇಕು, ಎಷ್ಟು ಮನಸ್ಸಿಟ್ಟು ಓದಬೇಕು ಅಂತ ಆ ಒಂದು ಓದಿ ಅದನ್ನು ಹೇಗೆ ಬರಿಬೇಕು ಅಂತ ಮನಸ್ಸಲ್ಲಿ ಒಂದು ಸತಿ ರಿಯಲೈಸ್ ಮಾಡಿಕೊಂಡು ಅದ್ರ ಕಡೆ ಫೋಕಸ್ ಮಾಡು. ನಿನಗೆ ನೀನು ಹೇಳ್ಕೊ, ನಾನು ಬರೆದೇ ಬರಿತೀನಿ, ನಾನು ಪರೀಕ್ಷೆಯಲ್ಲಿ ಉತ್ ಉನ್ನತವಾದಂಥ ಅಂಕಗಳನ್ನು ಗಳಿಸೇ ಗಳಿಸ್ತೀನಿ, ನನ್ನ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ, ಅದ್ರ ಮೇಲೆ ಪ್ರತಿಫಲವನ್ನು ಭಗವಂತನಿಗೆ ಬಿಡ್ತೀನಿ ಅಂತ ಹೇಳಿ ಪ್ರಾಮಾಣಿಕ ಪ್ರಯತ್ನ ಮಾಡು. ನೀನು ಆ್ಯಸ್ ಅ ಸ್ಟೂಡೆಂಟಾಗಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡು, ಆಯಿತಾ? ಆದರೆ ಅದಾಗಲಿ ಬಿಡಲಿ, ಅದ್ರ ಬಗ್ಗೆ ಅತಿಯಾದ ಚಿಂತೆ ಬೇಡ. ಭಗವಂತನಿಗೆ ಬಿಡು ಫಲ, ಫಲ ಫಲ ಭಗವಂತ ಕೊಡ್ತಾನೆ, ಆಯಿತಾ? ಅತಿಯಾಗಿ ತಲೆ ಕೆಡಿಸ್ಕೊಂಡು ಚಿಂತೆ ಮಾಡ್ತಾ ನಮಗೆ ನಾವೇ ನಮ್ಮ ಕೈಲಿ ಆಗಲ್ಲ, ನನಗಿದಾಗುತ್ತಾ, ನಾನು ಇದೆಲ್ಲ ಮಾಡ್ತೀನಾ, ನನ್ನ ಕೈಯಲ್ಲಿ ಆಗುತ್ತಾ ಅಂತ ನಿನಗೆ ನೀನೇ ಸಂಶಯಗಳನ್ನು, ನಿನಗೆ ನೀನೇ ನನ್ನಿಂದ ಆಗಲ್ಲ ಅನ್ನೋ ಒಂದು ಧೋರಣೆಯನ್ನು ಮನದಟ್ಟು ಮನಸ್ಸಲ್ಲಿ ಇಟ್ಕೊಂಡು ಇದು ಮಾಡೋಕ್ಕೆ ಹೋಗಬೇಡ. ಯಾಕಂದರೆ ನಮ್ಮ ಸುಪ್ತ ಮನಸ್ಸು ಅಂದರೆ ಒಳಗಡೆ ಒಂದು ಮನಸ್ಸಿರುತ್ತೆ, ಆ ಮನಸ್ಸು ನೀನು ಏನು ಅಂದ್ಕೊಂಡಿರ್ತೀಯ ಅದನ್ನು ಕೊಡ್ತಾ ಹೋಗುತ್ತೆ. ಅಂದರೆ ಈಗ ನೀನು ಒಬ್ಬ ಪಾಸಿಟಿವ್ ವ್ಯಕ್ತಿಯಾಗಿ ಒಬ್ಬ ಪಾಸಿಟಿವ್ ಲೈಫನ್ನು ಲೀಡ್ ಮಾಡ್ತಾ ಸಾಕಷ್ಟು ಜನರಿಗೆ ಪಾಸಿಟಿವಿಟಿಯನ್ನು ಕೊಡಬೇಕು ಅಂದ್ಕೊಂಡ್ರೆ ಆಗುತ್ತೆ. ಇಲ್ಲ ಅಂದರೆ ಈಗ ನೀನು ಏನೋ ನೋವು ಅನುಭವಿಸ್ತಾ ಇದೀಯಾ, ಏನೋ ಬೇಜಾರಲ್ಲಿದ್ದೀಯಾ, ನೀನು ಯಾರಿಗೂ ಖುಷಿನ ಕೊಡೋದಕ್ಕಾಗಲ್ಲ, ಯಾರಿಗೂ ಸಂತೋಷನ ಹಂಚಲಿಕ್ಕೆ ಖಂಡಿತ ಆಗಲ್ಲ. ಯಾಕಂದರೆ ನಿನ್ನಲ್ಲಿ ಆ ನೋವು, ಆ ಬೇಜಾರು, ಆ ದುಃಖ, ನಿನ್ನ ಆ ನೋವನ್ನೇ ನೀನು ಇನ್ನೊಬ್ಬರ ಹತ್ರ ಹಂಚ್ಕೊಳ್ತೀಯ, ಹಾಗಾಗಿ ನೀನು ಹಂಚೋಕ್ಕಾಗಲ್ಲ. ಹಾಗಾಗಿ ಆ ನೋವು, ಕಷ್ಟ, ಕಣ್ಣೀರು, ದುಃಖ ಎಲ್ಲವನ್ನು ಕಿತ್ತು ಬಿಸಾಕಿ ಖುಷಿಯನ್ನು ಹಂಚಬೇಕು, ನೋವನ್ನು ನುಂಗಬೇಕು, ಆ ನೋವಿಂದ ಹೊರಗಡೆ ಬರಲಿಕ್ಕೆ ಪ್ರಯತ್ನ ಪಡಬೇಕು. ಯಾವತ್ತೂ ಸಾಧ್ಯ ಆಗುತ್ತೆ ಮನಸ್ಸು ಮಾಡಿದ್ರೆ. ಮನುಷ್ಯನಿಗೆ ಭಗವಂತ ಭೂಮಿಗೆ ಕಳಿಸ್ಬೇಕಾದ್ರೆ ಸಾಕಷ್ಟು ಶಕ್ತಿಗಳನ್ನು ಅಡಗಿಸಿಟ್ಟು ಕಳಿಸಿರ್ತಾನಂತೆ ತನ್ನ ಬದುಕನ್ನು ಅದ್ಭುತವಾಗಿ ಕಟ್ಕೊಳ್ಳೋದಕ್ಕೆ ಅಂತ. ಆದರೆ ನಮ್ಮ ಶಕ್ತಿಯನ್ನು, ನಮ್ಮ ಸಾಮರ್ಥ್ಯವನ್ನು, ನಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲದೆ, ನಮ್ಮ ಮೇಲೆ ನಮಗೆ ಭರವಸೆ ಇಲ್ಲದೆ ನಾವು ಸೋಲ್ತೀವಿ ಅಷ್ಟೇ. ಸೋತ್ ಸೋತು ಸೋಲಿಗೆ ಶರಣಾಗ್ಬಿಡ್ತೀವಿ. ಆದರೆ ಖಂಡಿತ ಸೋಲೊಪ್ಕೊಳ್ಳದೆ ಹೋರಾಡಿದ್ರೆ, ಕೆಲಸ ಮಾಡಿದ್ರೆ ಆ ಭಗವಂತ ಒಳ್ಳೆಯದನ್ನೇ ಮಾಡ್ತಾನೆ. ನಿಮ್ಮ ಉದ್ದೇಶ ಒಳ್ಳೇದಿದೆಯಾ? ಈಗ ನೀವೇನಕ್ಕಾದರೂ ಬೇಡ್ಕೊಂಡ್ರಿ ಅಂತ ಅಂದ್ಕೊಳ್ಳಿ, ನಿಮಗೆ ಆ ಭಗವಂತ ಕೊಡೋದಕ್ಕೂ ಮುಂಚೆ ಸಾವಿರ ಸರಿ ಯೋಚನೆ ಮಾಡ್ತಾರೆ. ಯಾಕೆ ಗೊತ್ತಾ? ನಾನು ಇವ್ರಿಗೆ ಇದನ್ನು ಕೊಟ್ಟರೆ ಇವ್ರು ಇದು ಇವರಲ್ಲೇ ಎಷ್ಟು ಇಟ್ಕೊಳ್ತಾರೆ, ಮತ್ತೊಬ್ರಿಗೆ ಎಷ್ಟು ಹಂಚ್ತಾರೆ ಅಂತ.
ಕೊಡುವ ಮನಸ್ಸು, ಕೊಡುವಂಥ ಹೃದಯ ತುಂಬ ದೊಡ್ಡದಿರಬೇಕಂತೆ. ಆಗ ಬರುವುದು ತಾನಾಗೆ ಬರುತ್ತಂತೆ. ಅಂದರೆ ಅದು ಪ್ರೀತಿಯಾಗಿರಲಿ, ವಿಶ್ವಾಸ ಆಗಿರಲಿ, ಸ್ನೇಹ ಆಗಿರಲಿ, ನಂಬಿಕೆ ಆಗಲಿ, ಒಬ್ಬ ಒಬ್ಬರಿಗೆ ನಾವು ನೀಡುವಂಥ ಗೌರವ ಆಗಿರಲಿ, ಎಲ್ಲವೂ ನಾವು ಎಷ್ಟು ಹೆಚ್ಚಿಗೆ ಕೊಡ್ತೀವಿ ಅಷ್ಟು ದುಪ್ಪಟ್ಟಾಗಿ ನಮ್ಮ ಹತ್ರ ಬರುತ್ತಂತೆ. ಹಾಗಾಗಿ ಮೈ ಡಿಯರ್ಸ್, ಪ್ರೀತಿ, ಗೌರವ, ಸ್ನೇಹ ಎಲ್ಲವನ್ನೂ ನೀವು ಹೆಚ್ಚಿಗೆ ಕೊಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಬರೋದು ತಾನಾಗೆ ಬರೋದಕ್ಕೆ ಆರಂಭ ಆಗುತ್ತೆ. ಅದರಲ್ಲಿ ನಂಬಿಕೆ ಇಡಿ, ಖಂಡಿತ ನೀವು ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡ್ತೀರ. ಸ್ವಲ್ಪ ಲೇಟ್ ಆಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ. ಆದರೆ ಒಂದು ನಾನು ನಿಮ್ಮ ಹತ್ರ ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂದರೆ, ಯಾವ ಕ್ಷಣದಲ್ಲೂ ಎಂಥದೇ ಸಂದರ್ಭದಲ್ಲೂ ನಿಮ್ಮನ್ನು ನೀವು ಕುಗ್ಗಿಸ್ಕೊಳ್ಬೇಡಿ. ನಿಮ್ಮನ್ನು ನೀವು ತುಂಬ ಅಂದರೆ ತುಂಬ ಕುಗ್ಗೋಗೋದು ಅಂತ ಹೇಳ್ತಾರಲ್ಲ, ಒಂದಿಷ್ಟು ನನ್ನ ಕೈಯಲ್ಲಿ ಆಗ ಇನ್ನು ಆಗೋದೇ ಇಲ್ಲ ಅನ್ನೋ ಮಟ್ಟಕ್ಕೆ ಯಾವತ್ತೂ ತಲುಪಬೇಡಿ. ಖಂಡಿತ ಸಾಧ್ಯ ಇದೆ ಎಲ್ಲ. ಈ ಕ್ಷಣ, ಈ ಸಮಯ ಖಂಡಿತ ಶಾಶ್ವತ ಅಲ್ಲ. ಟೈಮ್ is not permanent ಅಂತ ಹೇಳ್ತಾರಲ್ವ, ಅಂದರೆ ಟೈಮು ಪ ಪರ್ಮನೆಂಟ್ ಅಲ್ಲ, ಈ ಕ್ಷಣ ಶಾಶ್ವತ ಅಲ್ಲ ಅಂತ ಹೇಳ್ತಾರಲ್ಲ, ಖಂಡಿತ ಅದು ಸತ್ಯ. ಟೈಮ್ ಖಂಡಿತ ಬದಲಾಗುತ್ತೆ. ನಿಮ್ಮ ಸಮಯ ಒಂದಿನ ಬಂದೇ ಬರುತ್ತೆ. ನೀವು ನಿರೀಕ್ಷೆ ಮಾಡಿದಂತೆ ಎಲ್ಲ ಬದಲಾಗತ್ತೆ. ಮೈ ಡಿಯರ್ಸ್, ಬಿಸಿನೀರು ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಟ್ಟರೆ ತಣ್ಣೀರಾಗುತ್ತೆ, ಆ ತಣ್ಣೀರು ಸ್ವಲ್ಪ ಹೊತ್ತು ಬಿಟ್ಟರೆ ಆವಿಯಾಗುತ್ತೆ ಅಲ್ವಾ? ಹಾಗೆಯೇ ಜೀವನದಲ್ಲಿ ಕುದಿಯುವ ನೀರು ಆವಿಯಾಗುತ್ತೆ, ಹುರಿದವರು ಬೂದಿ ಆಗ್ತಾರೆ, ಎಲ್ಲವೂ ಕಾಲದಲ್ಲಿ ನಡೆದು ಹೋಗುತ್ತೆ. ತಲೆ ಕೆಡಿಸ್ಕೊಂಬೇಡಿ ಹೆಚ್ಚಿಗೆ. ಹಾಗೆಯೇ ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಒಂದಷ್ಟು ಜನರಿಗೆ ಶೇರ್ ಮಾಡಿ, ಲೈಕ್ಸ್ ಮಾಡಿ, ಒಳ್ಳೆ ಕಾಮೆಂಟ್ಸ್ ಕೊಡಿ. ಎಲ್ಲರಿಗೂ ಶುಭವಾಗಲಿ. Thank you. ಆದರೆ ಎಂಥದೇ ಸಂದರ್ಭದಲ್ಲೂ ಧೈರ್ಯವನ್ನು ಕಳ್ಕೊಬೇಡಿ, ತುಂಬ ಕುಗ್ಗೋಗಬೇಡಿ, ಎಲ್ಲನೂ ಒಳ್ಳೆಯದಾಗತ್ತೆ, ನಂಬಿಕೆ ಇರಲಿ. Thank you.